news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ದೇವನಹಳ್ಳಿ ತಾಲೂಕು ನಮೋ ಅಭಿಮಾನಿಗಳಿಂದ ಕಾರಿನ ಬೃಹತ್ ರ್ಯಾಲಿ ದಿನಾಂಕ 3-3-2024ರ ಭಾನುವಾರ ಸಂಜೆ 4 ಗಂಟೆಗೆ ಸಮಯದಲ್ಲಿ ತಾಲೂಕಿನ ವೆಂಕಟಗಿರಿ ಕೋಟೆಗೆ ಸಂಜೆ 4 ಗಂಟೆಗೆ ರ್ಯಾಲಿ ಆಗಮಿಸುತ್ತಿರುವ ಬಗ್ಗೆ ಪತ್ರಿಕಾಗೋಷ್ಠಿಯ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ತಾಲೂಕುಗಳ ಅಧ್ಯಕ್ಷರ ಆಯ್ಕೆಯಲ್ಲಿ ಗೊಂದಲ ಸೃಷ್ಟಿ. ತಾಲೂಕಿನ ವೆಂಕಟಗಿರಿ ಕೋಟೆಗೆ ಸಂಜೆ 4 ಗಂಟೆಗೆ ರ್ಯಾಲಿ ತಲುಪಲಿದ್ದು, ನಮೋ ಯಾತ್ರೆಯ ಕಾರಿನ ಬೃಹತ್ ರ್ಯಾಲಿಯಲ್ಲಿ ಪಾಲ್ಗೊಳ್ಳುವಂತೆ ನಮೋ ಅಭಿಮಾನಿಗಳಿಗೆ ಮನವಿಯನ್ನ ಮಾಡಿದ್ದು, ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿಜಿ ಅವರೇ ಆಗಬೇಕು ಎಂಬ ಆಶಯದೊಂದಿಗೆ ಮುಖಂಡರು ಮತ್ತು ಕಾರ್ಯಕರ್ತರು ಬೆಂಬಲದೊಂದಿಗೆ ಗೆಲ್ಲಿಸಬೇಕು ಎಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಹ ಉಸ್ತುವಾರಿ ವೇಣುಗೋಪಾಲ ಅವರು ಹೇಳಿದರು.
ನಮೋ ರ್ಯಾಲಿ ಕಾರ್ಯಕ್ರಮನ ಒಂದು ಹಮ್ಮಿಕೊಂಡಿದ್ವಿ. ಆದರೂ 3ನೇ ತಾರೀಕು ಯಲಹಂಕದಿಂದ ಸ್ಟಾರ್ಟ್ ಆಗಿ ದೊಡ್ಡಬಳ್ಳಾಪುರ ಮುಖಾಂತರ, ಗೌರಿಬಿದನೂರು ಮುಖಾಂತರ, ಚಿಕ್ಕಬಳ್ಳಾಪುರ ಸುತ್ತಾಕೊಂಡು ದೇವನಹಳ್ಳಿ ಮುಖಾಂತರ ಹೊಸಕೋಟೆಗೆ ಹೋಗುವಂಥದ್ದು. 4 ಗಂಟೆಗೆ ವೆಂಕಟಗಿರಿ ಕೋಟೆ ಹತ್ರ ನಾವು ಬರ್ಮಾಡ್ಕೊಂಡು ಹೊಸಕೋಟೆ ತನಕ ತೆರಳಿ ಅವ್ರ ಜೊತೆಗ ರ್ಯಾಲಿನ ಚಿಕ್ಕಬಳ್ಳಾಪುರ ಲೋಕಸಭೆ ನಮ್ಮ ಬಿಜೆಪಿ ಯಾತ್ರೆ ಶುರುವಾಗಿದೆ, ಪಕ್ಷದ ಚಟುವಟಿಕೆಗಳು ಶುರುವಾಗಿದೆ. ಆದ್ರಿಂದ ನಾವೆಲ್ಲ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಒಂದು ಪ್ರದಕ್ಷಿಣೆ ಹಾಕಬೇಕು, ಒಂದು ಚಿಕ್ಕಬಳ್ಳಾಪುರ ಲೋಕಸಭೆ ಪೂರ್ತಿ ಕ್ಷೇತ್ರ ಸುತ್ತಬೇಕು ಅಂತ ಅಂದ್ಕೊಂಡು ಒಂದು ಕಾರ್ ರ್ಯಾಲಿ ಅನ್ನೋದು ಹಮ್ಮಿಕೊಂಡಿದ್ದೀರಿ. ದಯವಿಟ್ಟು ಅದರಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ವೆಹಿಕಲ್ ತುಂಬಾ 10-12 ಜನ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ವೆಹಿಕಲ್ ತುಂಬಾ ಜನ ಇರ್ತಾರೆ. ಇನ್ನೋವಾದಲ್ಲಿ 8 ಜನ, 7 ಜನ, ಎಷ್ಟೆಷ್ಟು ಕೆಪಾಸಿಟಿ ಗೊತ್ತು ಜನ ಇದ್ದು ಅಭಿಮಾನಿಗಳು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ನಮೋ ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಅವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ಆದ್ರಿಂದ ಎಲ್ಲ ಕಾರ್ಯಕರ್ತರು, ಗೊತ್ತಿದ್ದವರು, ಗೊತ್ತಿಲ್ಲದವರು, ತಮ್ಮಗಳ ಬಿಜೆಪಿ ಕಾರ್ಯಕರ್ತರು ಕಾರುಗಳನ್ನ ನಿಮ್ಮೂರಲ್ಲಿರುವ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರಾಗಲಿ, ಅಕಸ್ಮಾತ್ ನಮ್ಮ ಪಾರ್ಟಿ ಕಾರ್ಯಕರ್ತರು ಎಲ್ಲರೂ ಗಾಡಿಯಲ್ಲಿ ತುಂಬಿಸ್ಕೊಂಡು ವೆಂಕಟಗಿರಿ ಕೋಟೆ ತವ 4 ಗಂಟೆಗ ಎಲ್ಲರೂ ಬರಬೇಕಾಗಿ ತಮ್ಮಲ್ಲಿ ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ಚಿಕ್ಕಬಳ್ಳಾಪುರ ಲೋಕಸಭೆಯ ಸಹ ಉಸ್ತುವಾರಿಯಾದಂಥ ವೇಣುಗೋಪಾಲ್ ಹಾಗೂ ನಮ್ಮ ಈ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದಂಥ ಚಂದ್ರಣ್ಣವ್ರ ಮುಖಾಂತರ ಹಾಗೂ ಪಕ್ಷದ ಮುಖಂಡರುಗಳಾದಂಥ ಮಂಜು ಅವರು, ಅಂಬರೀಶ್ ಅವರು, ಕಾಳಿ ಪ್ರಸಾದ್ ಅವರು ಎಲ್ಲರೂ ಇವತ್ತು ಮುನಿರಾಜು ಅವ್ರ ಮುಖಾಂತರ ಇವತ್ತು ಪತ್ರಿಕಾ ಹೇಳಿಕೆ ಕೊಡ್ತಾ ಇದ್ದಾರೆ.
ಗಾಳಿ
ಸರ್, 4 ತಾಲೂಕು ಅಧ್ಯಕ್ಷರುಗಳ ಪಟ್ಟಿ ರಿಲೀಸ್ ಮಾಡಿದ್ದಾರೆ ಲೆಟರ್ನ, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಅದು ಏನಾಗಿದೆ ಅಂದ್ರೆ, ಇವತ್ತು ತಾಲೂಕುಗಳು 4 ತಾಲೂಕು ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬದಲಾವಣೆ ಆಗಿರೋದು ಒಂದು ತಾಲೂಕು ಮಾತ್ರ. ಬದಲಾವಣೆ ಪಟ್ಟಿನ ನಾವು ಕೊಡಬೇಕಾಗಿತ್ತು. ಆ ಬದಲಾವಣೆ ಇಲ್ದಿರ 4 ತಾಲೂಕು ಇವರು ಯಾವ ಚೇಂಜ್ ಆಗಿರೋದಕ್ಕೆ ಫಾರ್ಮೆಟ್ ಅಲ್ಲಿ ಹಾಕಿದ್ದಾರೆ. ಜಿಲ್ಲಾ ಅಧ್ಯಕ್ಷರನ್ನ ಕೇಳಿದ್ದೀರಿ, ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಚೇಂಜ್ ಮಾಡಬೇಕು ಅಂತಿದೆ, ಆದ್ರಿಂದ ಅಲ್ಲಿ ಮಾಡಬೇಕು ಅನ್ನೋದ್ರಿಂದ ಮಾಡ್ತಾ ಇದ್ದೀರಿ. ಇಲ್ಲ, ನಾವು ಎಲೆಕ್ಷನ್ ಆದ್ಮೇಲೆ ಯಾರು ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಲೆಕ್ಷನ್ ಬಂದಿರೋದ್ರಿಂದ ಇವತ್ತು ಎಲೆಕ್ಷನ್ 50 ದಿವಸ ಪ್ರೋಗ್ರಾಮ್ ಇರೋದ್ರಿಂದ ನಾವೆಲ್ಲ ಕಾರ್ಯಕರ್ತರು ಮುಖಂಡರು ಎಲ್ಲ ಸೇರಿ ಎಲ್ಲನ್ನ ಅವಶ್ಯಕತೆ ಇದ್ದಾಗ ನಿಶ್ಚಯ ಆಗಿದ್ರೆ ಅಲ್ಲಿ ಇದು ಮಾಡೋಣ, ಇಲ್ಲ ಬೇಡ ಅಂತೇಳಿ ನಾವು ಈ ಎಲೆಕ್ಷನ್ ಆದ್ಮೇಲೆ ಏನಿದ್ರು ಮಾಡಬೇಕು ಅನ್ನೋದು ಒಂದು ತೀರ್ಮಾನ ಇರ್ತದೆ. ಅವಶ್ಯಕತೆ ಇದ್ರೆ ಬದಲಾಯಿಸಲು ಏನು ಅರ್ಥವಿಲ್ಲ. ಇವತ್ತು ಹಿಂದೆ ಏನೈತೆ ಅದೇ ಹಿಂದೆ ಎಲೆಕ್ಷನ್ ಅಷ್ಟು ಎಲೆಕ್ಷನ್ ಮುಗೀತಾನೆ ಹೊಸದಾಗುತ್ತೆ. 10 ವರ್ಷ 8 ವರ್ಷ ಬಿಜೆಪಿ ಅಧ್ಯಕ್ಷ ಯಾರು ಇರಲ್ಲ.
ಈಗಿರುವ ಅಧ್ಯಕ್ಷ ಪಟ್ಟಿ ಕರೆಕ್ಟ್ ಆಗಿದೆಯಾ?
ಅದು 4 ತಾಲೂಕಲ್ಲ ಫಾರ್ಮೆಟ್ ಅಲ್ಲಿ ಒಂದೇ ತಾಲೂಕ್ ಅನೌನ್ಸ್ ಮಾಡಿರೋದು. ನೀವು ಚಿಕ್ಕಬಳ್ಳಾಪುರ ಫಾರ್ಮೆಟ್ ನೋಡಿ, ಶಿಡ್ಲಘಟ್ಟ ಒಂದೇ ತಾಲೂಕ್ ಅನೌನ್ಸ್ ಮಾಡಿದ್ರೆ ಒಂದೇ ತಾಲೂಕ್ ಹಾಕಿದ್ದಾರೆ.
ಹಾಗಾದ್ರೆ ಇನ್ನು 3 ತಾಲೂಕು ಅನೌನ್ಸ್ ಮಾಡಿಲ್ವಾ?
ಇಲ್ಲಿ 4 ತಾಲೂಕ್ ಅಧ್ಯಕ್ಷರು ಅನೌನ್ಸ್ ಮಾಡಿಲ್ಲ. ನಾವು ಮಾಡಿರೋದು ಒಂದು ತಾಲೂಕ್ ಇದ್ದಾಗ ಫಾರ್ಮೆಟ್ ಅಲ್ಲಿ ಏನಾಗಿದೆ, ಈ ಉಳಿಕೆ ಅಧ್ಯಕ್ಷ ಯಾರು ಅಂತ ಕೇಳ್ತೀರಿ ಅಂತೇಳಿ ಜಿಲ್ಲಾ ಅಧ್ಯಕ್ಷರಲ್ಲಿ ಅದು ಕೊಡ್ತಾರೆ. ಜಿಲ್ಲಾ ಅಧ್ಯಕ್ಷರು ಸ್ಪಷ್ಟೀಕರಣ
ಅದೇ ಹೊಸದ ಅನೌನ್ಸ್ ಮಾಡಿಲ್ಲ ಅಂದ್ರೆ ಈಗ ಅಲ್ಲಿ ಇರೋರೇ ಮುಂದುವರೆದಿರ್ತಾರೆ ಅಂತ.
ಇರೋದೇ ಮುಂದುವರೆದಿರ್ತಾರೆ ಅಷ್ಟೇ. ಅದು
ಇಲ್ಲ ಸರ್, ಇಷ್ಟೊಂದು ಗೊಂದಲದಲ್ಲಿ ಬಂದ ಮೇಲೆ ಇವಾಗ ನಿಮ್ಮಲ್ಲೇ ಹುಡುಕೋ ಉಂಟಾಗಲ್ವಾ ಸರ್?
ಇಲ್ಲ ಇಲ್ಲ, ನಮ್ಮಲ್ಲಿ ಯಾವುದೇ ರೀತಿ ಒಡಕಿಲ್ಲ. ನಾವು ಮಾಡ್ತೀರಿ, ಯಾರನ್ನ ಸೂಕ್ಷ್ಮ ಸ್ಥಾನಮಾನ ಏನಂತ
ಇವಾಗ ಇಷ್ಟೊತ್ತು ನಡೀತಲ್ಲ. ಅಲ್ಲ ಸರ್, ಇಷ್ಟೊತ್ತು ನಡೀತಲ್ಲ.
ಈಗ ಒಂದು ದಯಮಾಡಿ ತಾವು ಕ್ವಶನ್ ಕೇಳೋದು ಎಷ್ಟು ಮಟ್ಟಿಗೆ ಅನ್ನೋದನ್ನ ನಾನು ಅದನ್ನು ಮಾತಾಡಿದ್ರೆ ಎಷ್ಟು ಮಟ್ಟಿಗೆ ಅನ್ನೋದು ಆಗ್ಬಿಡುತ್ತೆ. ಅದೆಲ್ಲ ಬೇಡ. ಅವ್ರು ಹೇಳಿದ್ದಾರೆ, ಕರೆಕ್ಟಾಗಿ ಹೇಳಿದಾರೆ ಇಲ್ಲ. ಇವಾಗ ಅವರು ಲೋಕಸಭಾ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ 4 ಕಾರಿನ ರ್ಯಾಲಿ, ಅದಕ್ಕೆ ಸಂಬಂಧಪಟ್ಟಂಗೆ ನಾಳೆ ಮಾಡ್ತಾ ಇದ್ದಾರೆ.
ಸರ್, ಎಲೆಕ್ಷನ್ ಒಳಗಡೆ
ಸರ್, ಈಗ ಕಚೇರಿ ಉದ್ಘಾಟನೆಗೆ ನಿಮ್ಮ ಮಿತ್ರ ಪಕ್ಷ ಜೆಡಿಎಸ್ ಅವ್ರು ಬರ್ಲಿಲ್ಲ, ಮತ್ತೆ ನಾಳಿನ ನಾಳೆಲ್ಲ ನಾಳೆ ರ್ಯಾಲಿಗಾರು ಬರ್ತಾರಾ?
ಈಗ ಅದನ್ನು ಹೇಳ್ತೀನಿ, ಅದನ್ನು ಕೇಳಿ ನಾನು ಹೇಳ್ತೀನಿ ಕೇಳು, ಅದನ್ನು ಕೇಳಿ ಹೇಳ್ತೀನಿ, ನಾನು ಉತ್ತರ ಹೇಳ್ತೀನಿ ಈಗ ಅದಕ್ಕೆ.
ಹೇಳಿ ಸರ್, ಹೇಳಿ ಸರ್.
ಅದರಿಂದ ದಯಮಾಡಿ ಆ ರೀತಿಯಲ್ಲಿ ಯಾವುದೇ ಆ ಥರ ಇಲ್ಲ, ಗೊಂದಲ. ಅದೊಂದು ಪಾಯಿಂಟ್ ಹೇಳಿದ್ರು, ಅದು ಕರೆಕ್ಟಾಗಿದೆ. ಅದನ್ನು ನಾವು ಸರಿಪಡಿಸ್ಕೊಡ್ತಾರೆ, ಅವರು ಹೇಳಿಕೆ ಕೊಡ್ತಾರೆ, ನೆಲಮಂಗಲದಲ್ಲಿ ಇದಾರಂತೆ, ಈಗ ಒಂದು ಹೇಳಿಕೆ ಕೊಡ್ತಾರೆ. ಅದನ್ನು ಬೇಕಾದ್ರೆ ನಾಳೆ ಕೇಳಿರುತ್ತೆ, ನಾಳೆ ಕೇಳಿರುತ್ತೆ.
ಅಲ್ಲ ಸರ್, ಈಗ ನೆಲಮಂಗಲ ಒಂದು ಹೊರತುಪಡಿಸಿ ಇನ್ನೆಲ್ಲ 3 ತಾಲೂಕು ಆಗೇ ಇದೆ.
ನೀವು ಸ್ವಲ್ಪ ತಿಳ್ಕೊಳ್ಳಿ, ನಾವು ಮಾಡ್ತಾ ಇರೋದು ಬಿಜೆಪಿ ಯಾತ್ರೆ, ನಾವು
ಅವರೇ
ಯಾತ್ರ ಇದು
ಮಾಡ್ತಾ ಇರೋದು ಪಕ್ಷದ ಕಚೇರಿ ಉದ್ಘಾಟನೆ. ಅವರಲ್ಲಿ ಇನ್ನ ಅವ್ರನ್ನ ಕಳಿಸಿದ್ದಾರೆ, ಅವರಿಗಲ್ಲಿ ಅವ್ರ ಅಧ್ಯಕ್ಷರು ಮಾತಾಡಿ ನೆಕ್ಸ್ಟ್ ಅವರೇ ಸರಿ ಮಾಡಿಕೊಡುವಂಥದ್ದಿದೆ. ಅವರು ಎಲ್ಲ ಅವರು ಒಂದಾಗಿ ಬರ್ತಾರೆ. ನಮ್ಗಿವತ್ತು ನಾವು ಅವ್ರ ಜೊತೆಯಲ್ಲಿ ಸೇರಿ ಹೋಗ್ತೀರಿ ಅಂತ ಹೇಳಿದ್ದೀರಿ. ನಮ್ದು ಬಿಜೆಪಿ ಕಚೇರಿ ಇದೆ, ಬಿಜೆಪಿ ಅವರಲ್ಲೂ ವಿಶ್ವಾಸ ಮೂಡ್ತದೆ. ವಿಶ್ವಾಸ ಮೂಡಿ ಅವರಲ್ಲಿ ಕಳಿಸ್ತಾರೆ.
ಈಗ ಒಂದು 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 ಅದು ಒಂದು ಪಾರ್ಟಿ, ಅದಕ್ಕೆ ನಾಯಕರುಗಳಿದ್ದಾರೆ, ರಾಷ್ಟ್ರ ಮಟ್ಟದವರಿದ್ದಾರೆ, ಎಲ್ಲ ಇದ್ದಾರೆ.
ಕಳಿಸಿದಾಗ ನಾವೆಲ್ಲ ಒಟ್ಟಾಗಿ ಹೋಗ್ತೀರಿ.
ಅವ್ರದ್ದೇನು ಹೇಳ್ತಾರೆ ಅವರು, ನಮ್ಮ ಸಮನ್ವಯ ನಾವು ಮೇಲ್ಮಟ್ಟದಲ್ಲಿ ಮಾಡಿದ್ದೀವಿ, ಇಲ್ಲೂ ಮಾಡ್ತಾ ಇದ್ದೀವಿ. ಅದು ಬಂದಾಗೆಲ್ಲ ನಾವು ಒಟ್ಟಿಗೆ ಸೇರಿಕೊಂಡು ಒಂದು ಸಮನ್ವಯ ಸಮಿತಿ ಮಾಡೋಣ ಆಯಾ ಭಾಗಗಳಲ್ಲಿ ಜಿಲ್ಲಾ ವ್ಯಾಪ್ತಿನಲ್ಲಿ ಅಂತ ಹೇಳಿದ್ದಾರೆ.
ಈ ಭಾಗದಲ್ಲಿ
ಒಂದು ಅದನ್ನು ಜಿಲ್ಲಾಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ.
ಸರ್, ಈಗಾಗಲೇ ವಿಧಾನ ಪರಿಷತ್ ಎಲೆಕ್ಷನ್ ಅಲ್ಲಿ
ಜೆಡಿಎಸ್ನವರು ಅಲ್ಲಲ್ಲ.
ಬಂದಿಲ್ಲಲ್ಲ.
ಸರ್, ವಿಧಾನ ಪರಿಷತ್ ಎಲೆಕ್ಷನ್ ಸಮನ್ವಯ ಸಭೆ ಆಯಿತು, ನೀವು ಸಹ ಬಂದಿದ್ರಿ.
ಅಲ್ಲಲ್ಲ, ಅದಕ್ಕೆ ಇದಕ್ಕೂ ಇನ್ನೂ ಪ್ರಾರಂಭ ಅಲ್ಲ ನಾವು.
ಜೆಡಿಎಸ್ಗೆ. ಅಲ್ಲ, ಅವರು ಜಿಲ್ಲಾ ಸಾರಿ, ಉಸ್ತುವಾರಿ ನಿಸರ್ಗ ನಾರಾಯಣ ಸ್ವಾಮಿ ಅವರು.
ಈಗ ನಿಮ್ಮ ಆಸೆ ಅಲ್ಲಲ್ಲ, ನೀವು ಚೆನ್ನಾಗಿರೋ ಕ್ವಶನ್ ಕೇಳಿದ್ಯಾ?
ಅಲ್ಲ ಸರ್, ತುರ್ತಾಗಿ ಮಾಡ್ಕೊಂಡಿದ್ದಾರೆ.
ಈಗ
ನಮ್ಗೆ ಯಾವ್ದೇ ಆಹ್ವಾನ ಇಲ್ಲ, ಟಿಕೆಟ್ ಇನ್ನ ಅಂತಿಮ ಆಗಿಲ್ಲ, ಅಲ್ಲಿ ಗಂಟ ನಾವು ಬರಲ್ಲ ಅಂತ ಜಿಲ್ಲಾ ಅವ್ರ ಉಸ್ತುವಾರಿ ಯಾರಿದ್ದಾರೆ ನಿಸರ್ಗ ನಾರಾಯಣ ಸ್ವಾಮಿ ಅವರೇ ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ.
ಇಲ್ಲ, ನಮಗಂತೂ ಅದ್ರ ವಿಷಯ ಗೊತ್ತಿಲ್ಲ. ಆ ವಿಷಯಕ್ಕೆ ನಮ್ದು ಯಾವುದೇ ಉತ್ತರ ಇಲ್ಲ. ನಾವು ಒಟ್ಟಾಗಿ ಹೋಗ್ತೀವಿ. ಒಟ್ಟಾಗಿ ಹೋಗೋದಕ್ಕೆ ಸಮನ್ವಯ ಮಾಡಿಕೊಡೋದಕ್ಕೆ ಯಾವ್ಯಾವ ಕ್ಷೇತ್ರ ಅಂತಲೂ ಸಹಿತ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ ಅವರು. ಅದ್ರ ಪ್ರಕಾರ ನಾವು ನಡ್ಕೊಳ್ತಾ ಇದ್ದೀವಿ. ಅದ್ರ ಪ್ರಕಾರ ಕಚೇರಿ ಉದ್ಘಾಟನೆ ಆಗಿದೆ. ಅದ್ರ ಪ್ರಕಾರ ಕಾರ್ಯಕರ್ತರ ಸಭೆ ನಾಳೆ, ಯಾವುದೋ ಕಾರ್ ರ್ಯಾಲಿ ಇಷ್ಟಕ್ಕೆ ನಾಳೆವರೆಗೂ ಇದೆ.
ಸರ್, ನಾಳೆ ಬಿಜೆಪಿಯಿಂದ ಕಾರ್ ರ್ಯಾಲಿನ, ಎನ್ಡಿಎ ಇಂದ ಕಾರ್ ರ್ಯಾಲಿನ?
ಅಲ್ಲಲ್ಲ, ನಾಳೆ ಆ?
ಬಿಜೆಪಿಯಿಂದ ಕಾರ್ ರ್ಯಾಲಿನ ಇಲ್ಲ ಎನ್ಡಿಎ ಇಂದ ಕಾರ್ ರ್ಯಾಲಿನ?
ಅಂದ್ರೆ ಮಿತ್ರ ಪಕ್ಷಗಳು ಸೇರಿ ಕಾರ್ ರ್ಯಾಲಿ.
ಇಲ್ಲ, ನಿಮ್ದು ಮಾತ್ರ ರ್ಯಾಲಿನ?
ಅಲ್ಲಲ್ಲ, ನಾಳೆ ಬಿಜೆಪಿ ರ್ಯಾಲಿ ಸ್ಪಷ್ಟವಾಗಿ ಹೇಳಿ, ನಮೋ ರ್ಯಾಲಿ. ನಮೋ ಅಂದ್ರೆ ಏನ್ ಹೇಳಿ?
ಬಿಜೆಪಿ.
ಹಾ? ನರೇಂದ್ರ ಮೋದಿ ಅವರ ರ್ಯಾಲಿ. ಅದಕ್ಕೆ ನಮೋ ಅಂದ್ರೆ ನಿಮಗೆಲ್ಲ ಗೊತ್ತಾಗ್ಲಿ ಅಂತ ಹೇಳಿ. ಅರ್ಥ ಆಯ್ತು ಇವಾಗ? ನಮ್ಮದು ನಮೋ ರ್ಯಾಲಿ ಅಷ್ಟೇ. ನಾಳೆ ಅದಕ್ಕೆ ಅಷ್ಟಕ್ಕೆ.
ರ್ಯಾಲಿ ಮುಖಾಂತರ ಒಂದು ಯುವಕರ ಉತ್ಸಾಹದಿಂದ ನಡೀತಾ ಇದೆ ಯುವಕರ.
ಅಲ್ಲ, 8 ತಾಲೂಕಿಂದ 250 300
ಅಲ್ಲ ಅಲ್ಲ, ನಮ್ಮ ತಾಲೂಕಿನಿಂದ ಮಾತ್ರ ನಾವು
ಹೋಗ್ತವೆ. ಬೇರೆ ತಾಲೂಕುಗಳಿಂದ?
ಎಲ್ಲ ತಾಲೂಕಿನಲ್ಲಿ ಇವಾಗ ಯಲಹಂಕ 500, ಚಿಕ್ಕಬಳ್ಳಾಪುರ ನಿಮಗೆ ಈ ದೊಡ್ಡಬಳ್ಳಾಪುರ ಎಲ್ಲ 300 400 ಗಾಡಿಗಳು ಅವ್ರವ್ರ ತಾಲೂಕಲ್ಲಿ ಅವರು ಬೀಳ್ಕೊಡುಗೆ ಕೊಡ್ತಾ ಇದ್ದಾರೆ.
ಸರ್, ಇವತ್ತು ಬೆಳಗ್ಗೆಯಿಂದ
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿರುವ ಪಿಳ್ಳಪ್ಪ ಕಾಂಪ್ಲೆಕ್ಸಿನ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಭಾರತೀಯ ಜನತಾ ಪಕ್ಷದ ಪಾರ್ಟಿ ವತಿಯಿಂದ ಹಮ್ಮಿಕೊಳ್ಳಲಾಗಿರುವ ನಮೋ ರ್ಯಾಲಿಯನ್ನ ಕುರಿತು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 300ಕ್ಕೂ ಹೆಚ್ಚು ಕಾರುಗಳು ರ್ಯಾಲಿಯಲ್ಲಿ ಭಾಗವಹಿಸಲಿವೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ತಾಲೂಕು ಅಧ್ಯಕ್ಷ ಬದಲಾವಣೆಯಾಗಿದ್ದು, ಉಳಿದ 3 ಕ್ಷೇತ್ರಗಳ ತಾಲೂಕು ಅಧ್ಯಕ್ಷರು ಯಥಾಸ್ಥಿತಿಯಲ್ಲಿ ಹಿಂದೆ ಇದ್ದವರೇ ಮುಂದುವರಿಯಲಿದ್ದಾರೆ ಎಂದು ಸ್ಪಷ್ಟೀಕರಣವನ್ನ ನೀಡಿದರು. ಬಿಜೆಪಿಯ ಕೆಲವು ಕಾರ್ಯಕರ್ತರು ಮತ್ತು ಮುಖಂಡರುಗಳಲ್ಲಿ ವಿಧಾನಸಭಾ ಕ್ಷೇತ್ರಗಳ ತಾಲೂಕು ಅಧ್ಯಕ್ಷರ ಆಯ್ಕೆಯಲ್ಲಿ ನಡೆದ ಗೊಂದಲಮಯವಾದ ವಾತಾವರಣದಿಂದ ಪಕ್ಷದಲ್ಲಿ ಒಡಕು ಮೂಡಿದಂತೆ ಕಾಣುತ್ತಿದೆ. ತಾಲೂಕು ಅಧ್ಯಕ್ಷರ ಗೊಂದಲ ವಿಷಯಕ್ಕೆ ಪ್ರತಿಕ್ರಿಯೆಯನ್ನ ನೀಡಿ ನೆಲಮಂಗಲ ತಾಲೂಕಿನಲ್ಲಿ ಅಧ್ಯಕ್ಷರ ಬದಲಾವಣೆ ಅವಶ್ಯಕತೆ ಇರುವ ಕಾರಣ ಬದಲಾವಣೆಯನ್ನ ಮಾಡಲಾಗಿದೆ. ಉಳಿದ ಮೂರು ಕ್ಷೇತ್ರಗಳಲ್ಲಿ ಲೋಕಸಭಾ ಚುನಾವಣೆ ಇರುವುದರಿಂದ ಹಿಂದೆ ಇದ್ದವರನ್ನ ಮುಂದುವರೆಸಲಾಗುವುದು. ನಂತರದ ದಿನಗಳಲ್ಲಿ ಬದಲಾವಣೆ ಆಗಬೇಕು ಎಂದು ಪಕ್ಷದಿಂದ ಮಾಹಿತಿ ಬಂದರೆ ಆಗ ಬದಲಾವಣೆ ಆಗಬಹುದು ಎಂದು ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧ್ಯಕ್ಷ ರಾಮಕೃಷ್ಣ ದೂರವಾಣಿಯ ಮೂಲಕ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಎಂಬ ಮಾಹಿತಿ. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಜಿ ಚಂದ್ರಣ್ಣ, ಅಸಂಘಟಿತ ಕಾರ್ಮಿಕ ಪ್ರಕೋಷ್ಠದ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಅಂಬರೀಶ್ ಗೌಡರು, ಮುಖಂಡರಾದ ಕೋಯಿರಾ ಮುನಿರಾಜು ಮತ್ತು ಮಂಜುನಾಥ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.